Samaalochane ಡಿಜಿಟಲ್ಗೆ ಸ್ವಾಗತ. ಏಕಾಏಕಿ ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಹತ್ತು ಸಾವಿರ ಎಕರೆ ಕೃಷಿ ಚಟುವಟಿಕೆಯುಳ್ಳ ರೈತರ ಜಮೀನುಗಳನ್ನು ಗ್ರಾಮಸ್ಥರ ಗಮನಕ್ಕೆ ಬಾರದೆ ಸ್ವಾಧೀನಪಡಿಸಿಕೊಂಡು ರೈತರ ಮನೆಗೆ ನೋಟಿಸ್ ಜಾರಿ ಮಾಡುತ್ತಿರುವುದು ಅನ್ಯಾಯ. ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೂಡಲೇ ಸರ್ಕಾರ ಕೈಬಿಡದಿದ್ದರೆ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ ಹತ್ತು ಸಾವಿರಕ್ಕೂ ಅಧಿಕ ರೈತರು, ಗ್ರಾಮಸ್ಥರು ಪಾದಯಾತ್ರೆ ಮೂಲಕ ಮುಖ್ಯಮಂತ್ರಿ ಮನೆಗೆ ಘೇರಾವ್ ಹಾಕುತ್ತೇವೆ ಎಂದು ಮಾಗಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎ ಮಂಜುನಾಥ್ ಅವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಹೋಗೋಣ. ನಾವಂತೂ ಯಾವ್ದೇ ಕಾರಣಕ್ಕೂ ಜಮೀನ್ ಬಿಟ್ಕೊಡಲ್ಲ, ಯಾವ ನೋಟಿಸ್ ಬಂದವ್ರಿಗೂ ಬಿಡಲ್ಲ, ಮಾತ್ರ ಮುಗಿದ್ ಕಳಿಸ್ತೀವಿ.
ಅಂತ ನನ್ನ ಹೆಸರು. ಈಗ ಮೊನ್ನೆ ಬಾಲಕೃಷ್ಣ ಅವರು ಸೆವೆಂಟಿ ಪರ್ಸೆಂಟ್ ಜನ ಏನೋ ಅಕ್ವೈರ್ಗೆ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದಾರಲ್ಲ, ಎಲೆಕ್ಷನ್ ಆಗಿಂದ ಎಷ್ಟು ಎಲೆಕ್ಷನ್ ನಿಂತಿದೆಯಲ್ಲ, ಎಷ್ಟು ಸಾರಿ ನಮ್ಮ ಹೋಬ್ಳಿ ಕಂಚಕಾನಹಳ್ಳಿ ಪಂಚಾಯತಿಗೆ ಬಂದು ಕೇಳಿದ್ದಾರೆ, ಒಂದ್ ಸತಿನೂ ಬಂದಿಲ್ಲ ಎಲೆಕ್ಷನ್ ಆದಾಗಿಂದ. ಅದ್ ಹೆಂಗ್ ಹೇಳ್ಬಿಟ್ರು ಸೆವೆಂಟಿ ಪರ್ಸೆಂಟ್ ಜನ ಒಪ್ಕೊಂಡ್ಬಿಟ್ಟಿದ್ದಾರೆ, ಈ ತರ್ಟಿ ತರ್ಟಿ ಪರ್ಸೆಂಟ್ ಜನ ಅಷ್ಟೇ ಇರೋದು, ಏನೋ ಮಾಡ್ಬಿಡ್ತೀವಿ ನಾವು ಹಾಗೆ ಹೀಗೆ ಅಂತಿದ್ದಾರಲ್ಲ. ಈಗ ನಾವೇನು ಇವ್ರ ಮನೆಗಳಿಗೆ ಹೋಗಿ ನಾವು ಕೂಲಿ ಮಾಡ್ಬೇಕಾ? ನಮ್ಮ ಮಕ್ಳು ಮರಿನೆಲ್ಲ ಎಲ್ಲೂ ಕಳ್ಸೋಣ? ಜಮೀನು ಎರಡ್ ತಲೆಮಾರು ಮೂರ್ ತಲೆಮಾರಿಂದ ನಮಗ್ ಬಂದಿರೋ ಜಮೀನ್ಗಳದು. ಇವ್ರು ಕೇಳಿದ ತಕ್ಷಣ ಬಿಟ್ಕೊಡ್ಬೇಕು. ಇವ್ರ ಅಪ್ಪನ ಮನೆಯಿಂದ ತಂದ್ಕೊಟ್ಟವ್ರೇನ್ರಿ ನಮ್ಗೆ? ನಮ್ ನಮ್ಮ ಅಪ್ತಿರು ನಮ್ಮ ಮಾವತಿರು ತಾತಿರು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಜಮೀನ್ ಅದು. ಇಲ್ಲ ರೈ ಅವ್ರ ಅಕ್ವೈರ್ ಮಾಡ್ಬೇಕಾ, ಬಂದು ಕೇಳ್ಬೇಕು ಹಳ್ಳಿಗಳಿಗೆ. ಎಲೆಕ್ಷನ್ ಬಂದಾಗ ಮಾತ್ರ ಊರು ತಿರ್ಗಕ್ಕೆಲ್ಲ ಆಯ್ತದೆ, ಈ ಜ್ಞಾನ ಇರಲ್ವಾ? ಯಾವ ದಿವ್ಸ ಯಾವ ಸೀಮೆ ರಾಜಕೀಯ ಮಾಡ್ತಾರ್ರಿ ಇವರು? ಎಲ್ಲ ಯಾವ ವಿಷಯದಲ್ಲ ರೈತರುಗಳು ಬೆಳೆ ಬೆಳೆದಿರೋ ಬೆಳೆಗಳಿಗೆ ಸರಿಯಾಗಿ ಬೆಲೆ ಸಿಗ್ತಿಲ್ಲ. ಎಲ್ಲಿ ಹೋದ್ರೂ ರೈತರಿಗೆ ಅನ್ಯಾಯ ಮಾಡ್ತಿದ್ರೆ ಯಾಕೆ? ದೊಡ್ಡದಾಗ್ ಭಾಷಣಗಳಲ್ಲಿ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾನೆ, ಇವತ್ತು ಅವ್ನ್ ಬೆನ್ಮೂಳೆ ಮುರಿಯೋ ಕೆಲಸ ಮಾಡ್ತಿದ್ದೀರಾ? ನಿಮ್ಗೆ ಸ್ವಲ್ಪ ಮಾನ ಮರ್ಯಾದೆ ಇಲ್ವಾ? ಡಿ ಕೆ ಶಿವಕುಮಾರ್ ಅವರೇ, ಈ ಮರ್ಯಾದೆಯಿಂದ ನಿಮಗೆ ಮಾನವೀಯತೆಯಿಂದ ಹೇಳ್ತಿದೀವಿ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಸ್ಬೇಕು ನೀವು. ನಿಮ್ಗೂ ರೈತರ ಮೇಲೆ ಅಭಿಮಾನ ಅನ್ನೋದಿದ್ರೆ ಬಿರಿ ಬಿಟ್ಟಿ ಭಾಷಣ ಕಲ್ರಿ. ರೈತರು ರೈತರು ಅನ್ನೋದು ನಿಮ್ಗೆ ಓಟ್ ಹಾಕಕ್ ರೈತರು ಬೇಕು, ನಿಮ್ಮಿಂದ ಹೋರಾಟ ಮಾಡಕ್ ರೈತರು ಬೇಕು. ಇವತ್ತು ನಮ್ ಭೂಮಿ ಕಳ್ಕೊಳಕ್ ನಾವ್ ನಿಮ್ಮಿಂದ ಬರ್ಬೇಕಾ? ನಿಮ್ ಕಾಲು ಬೀಳ್ಬೇಕಾ? ನಾವ್ ಓಟ್ ಹಾಕಿಸ್ಕೊಳಕ್ ಮಾತ್ರ ಕಾಲ್ ಬಂದ್ ಬೀಳ್ತೀರಿ, ನಾವ್ ರೈತರನ್ನ ಎತ್ನಿಸ್ಬಿಡ್ತೀವಿ ಅಂತೀರಿ. ಇವತ್ತೇನ್ರಿ ಮಾಡ್ತಿರೋದ್ ನೀವು? ನಿಮ್ ಸ್ವಲ್ಪ ಮಾನ ಮರ್ಯಾದೆ ಇಲ್ವಾ? ಭಾಗ್ಯಗಳು ಕೊಟ್ಟು ಗೆದ್ದಂಗಲ್ಲ ಇದು. ರೈತರ ಜಮೀನು ಅಕ್ವೈರ್ ಮಾಡೋದು. ಬಿಟ್ಟಿ ಭಾಗ್ಯಗಳು ಕೊಟ್ಟಿಲ್ಲ ಅಂದ್ರೆ
ಯಾವುದೇ ಕಾರಣಕ್ಕೂ ನಮ್ ಜಮೀನ್ಗಳ ಬಿಟ್ಕೊಡಲ್ಲ. ನಾವೆಲ್ಲಿ ಹೋಗೋಣ? ನಮ್ಮಂತ ವಯಸ್ಸಾದವ್ರನ್ನ ಕೆಲ್ಸಕ್ಕೆ ತಗೊಂಡಾರ ಫ್ಯಾಕ್ಟ್ರಿಗಳು ಮಾಡಿದ್ರೆ ಆ ನಮ್ಮ ಅಪ್ಪಂದೆ ನಮ್ ಸತ್ತು ಅವನು ಯಾರು ಬರಕ್ಕೆ ಯಾವ ಬರ್ತಾನೆ ನೋಟಿಸ್ ತಕೊಂಡ ಅವನಿಗಂತೂ ಮೋಸ ಮಾಡಿ ಕಳಿಸ್ತೀನಿ.
ನಮ್ಮ ಮನೆ ಹತ್ರ ನೋಟಿಸ್ ತಗೊಂಡ್ಬರ್ತಾರೆ. ನಾವು ಜೀವನ ಮಾಡೋದು.
ನಾವು
ಯಾವುದೇ ಕಾರಣಕ್ಕೂ ಹಾಳು ಮಾಡ್ಬೇಡ್ರಿ. ನಮ್ಮ ಹತ್ರ ಯಾರು ವಿಚಾರ ತಿಳ್ಕೊಂಡು ಇಲ್ಲ, ನಮ್ಗೆ ವಿಚಾರನೂ ಗೊತ್ತಿಲ್ಲ, ಯಾವನು ಬಂದಿಲ್ಲ ನಮ್ಮ ಹತ್ರ. ನಾವು ಅಕ್ವೈರ್ ಮಾಡ್ಕೋತಿದೀವಿ, ನಾವು ಯಾರನ್ನ ಕೇಳಿ ಅಕ್ವೈರ್ ಮಾಡ್ಕೋತಿದಾರ, ಅವ್ರು ಯಾರು ಅಪ್ಪಂದು ಅಂತ ಮಾಡ್ಕೋತಿದಾರೋ. ನಮ್ದು ಜಮೀನಿದು, ಯಾವುದೇ ಕಾರಣಕ್ಕೂ ಬಿಡಲ್ಲ ನಾವು ಜಮೀನ. ನಾವು ಪ್ರಾಣ ಬಿಟ್ರು ಜಮೀನಂತೂ ಬಿಡಲ್ಲ. ಇಷ್ಟೇ ನಾವು ಕೇಳ್ಕೊಳ್ಳೋದು.
ಏಕಾಏಕಿ ಹತ್ತು ಸಾವಿರ ಎಕರೆ ಭೂಮಿಯನ್ನ ಬೈರಮಂಗಲ ಮತ್ತು ಕಂಚಕಾರನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಜಮೀನನ್ನ ನೋಟಿಫಿಕೇಶನ್ ಅನ್ನ ಮಾಡಿ ನಾವು ಅಕ್ವೈರ್ ಮಾಡ್ತೀವಿ ಅಂತೇಳಿ ಹೊರಟಿದ್ದಾರೆ. ಸೊ ಇದಕ್ಕೆ ಬಹಳಷ್ಟು ವಿರೋಧ ಇದೆ ಅಂತೇಳಿ ನೀವು ಹಿಂದೆ ಶಾಸಕರಾಗಿದ್ದವರು, ನಮ್ಮ ಜನಪ್ರತಿನಿಧಿಸಿದವರು, ನೀವುಗಳು ಬಂದು ನಮ್ ಕಷ್ಟ ಸುಖ ಕೇಳಬೇಕು ಅನ್ನುವಂತ ಇರಾದೆಯ ಹಿನ್ನೆಲೆಯಲ್ಲಿ ನಾನು ಎರಡು ದಿವಸದಿಂದ ಪ್ರತಿಯೊಂದು ಗ್ರಾಮಗಳಿಗೂ ಹೋಗ್ತಾ ಇದ್ದೇನೆ. ಎಲ್ಲ ಗ್ರಾಮದಲ್ಲೂ ಕೂಡ ಶೇಕಡ ತೊಂಬತ್ತೊಂಬತ್ತು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲೂ ಹೆಂಗಸರು, ಮಕ್ಕಳು, ರೈತರು, ರೈತರ ಮಕ್ಕಳು, ನಾವು ಈ ಆಸ್ತಿಯನ್ನ ಕಳ್ಕೊಂಡು ನಮ್ಮ ಬದುಕನ್ನ ಬೀದಿಗೆ ಬೀದಿ ಪಾಲು ಮಾಡ್ತಾ ಇರ್ತಕ್ಕಂತ ಈ ರೈತ ಧೋರಣೆಯ ವಿರುದ್ಧ ನಾವೆಲ್ಲ ಬೀದಿಗಿಳಿತೇವೆ. ನಾವ್ಯಾರು ಇವ್ರ ಮನೆಗಳಿಗೆ ಬಾಕ್ಲಿಗೆ ನಮ್ಮ ರೈತರ ಜಮೀನನ್ನ ಕೊಡ್ತೀವಿ, ನೀವು ಅಕ್ವೈರ್ ಮಾಡ್ಕೊಳ್ಳಿ, ನಮ್ಗೆ ದುಡ್ಡು ಕೊಡಿ ಅಂತ ನಾವ್ ಯಾರು ಹೋಗಿಲ್ಲ. ನಮ್ ಬಗ್ಗೆ ಯಾರೂ ಕೂಡ ಕಾಳಜಿಯನ್ನ ವಹಿಸ್ಲಿಲ್ಲ, ಒಂದು ಸಭೆಗಳು ಕೂಡ ಮಾಡಿಲ್ಲ. ಇಲ್ಲಿ ಒಬ್ಬ ರೈತ ಮುಖಂಡರನ್ನು ಕೇಳಿಲ್ಲ. ಏಕಾಏಕಿ ರಾತ್ರೋರಾತ್ರಿ ಅಧಿಸೂಚನೆಯನ್ನ ಹೊರಡಿಸಿ ಪತ್ರಿಕೆಯಲ್ಲಿ ಅದನ್ನ ಪ್ರಕಟ ಮಾಡಿ ಕತ್ಲೆ ಇದ್ದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ಬಿಸಾಕ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಇವತ್ತು ರೈತರುಗಳು ಹೇಳ್ತಾ ಇದ್ದಾರೆ. ಹೌದಲ್ವಾ?
ಐದು ಗಂಟೆಗೆ ಬರ್ತಿದ್ದಲ್ಲ ಮನೆ ಬಾಗಿಲಿಗೆ.
ಬೆಳಗಿನ ಜಾವ ಕತ್ಲೆ ಇದ್ದಾಗ ತಂದು ಹಾಕ್ಬಿಟ್ಟು ಹೋಗೋರು.
ನನಗ್ ಗೊತ್ತಿಲ್ಲ ಏನು.
ನಮಗೆ ಇಲ್ಲಿ ರಾಜಕೀಯದ ಅವಶ್ಯಕತೆ ಇಲ್ಲ. ನಾವು ಜೆ ಡಿ ಎಸ್ ನವರು, ಬಿಜೆಪಿಯವರು, ಕಾಂಗ್ರೆಸ್ ಅವರು ಅಂತೇಳಿ ನಾವು ಯಾವ ಗುಂಪು ಅಲ್ಲ. ನಾವು ನಮ್ಮ ರೈತರ ಬದುಕಿನ ಮೇಲೆ ನೀವು ಚೆಲ್ಲಾಟ ಆಡ್ತಿದ್ದೀರಲ್ಲ, ಇದಕ್ಕೆ ಯಾರು ಕಾರಣಕರ್ತರು?
ರೈತರೇನಾದ್ರೂ ನಿಮ್ಮ ಹತ್ರ ಹೇಳಿದ್ರ ನಮ್ ಭೂಮಿ ಕೊಡ್ತೀವಿ, ನೀ ಬೆಲೆ ಕೊಡಿ ಅಂತ? ನಾವು ತೋಟ ತುಡಿಕೆ ಮಾಡ್ಕೊಂಡಿದೀವಿ, ನಮ್ ಪೂರ್ವಜರು ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂತ ಜಮೀನನ್ನ ನಾವ್ ಇಟ್ಕೊಂಡಿದೀವಿ. ಅಲ್ಲೆಲ್ಲ ತೆಂಗು, ಮಾವು, ಬಾಳೆ, ತೋಟಗಾರಿಕೆ ಬೆಳೆಗಳನ್ನ, ರೇಷ್ಮೆಯನ್ನ, ಹೈನುಗಾರಿಕೆಗೆ ಬೇಕಾಗಿರ್ತಂತ ಹುಲ್ಲನ್ನ ಬೆಳ್ಕೊಂಡು ನಾವಿವತ್ತು ಹೈನುಗಾರಿಕೆಯಲ್ಲಿ ತಿಂಗಳಿಗೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದೀವಿ. ರೇಷ್ಮೆ ಬೆಳ್ಕೊಂಡು ತಿಂಗಳಿಗೆ ನಮ್ ಗ್ರಾಮಕ್ಕೆ ಇಪ್ಪತ್ ಇಪ್ಪತ್ತೈದು ಲಕ್ಷ ಹಣ ಬರ್ತಾ ಇದೆ. ನಾವ್ ಹೆಂಗೋ ಕಷ್ಟಪಟ್ಟು ನಮ್ಮ ಬದುಕನ್ನ ನಾವು ಕಟ್ಕೊಂಡಿದ್ದೀವಿ. ನೀವ್ ಯಾರಪ್ಪ ಇದನ್ನ ಕಿತ್ಕೊಳ್ಳೋಕೆ ಅಂತೇಳಿ ಪ್ರಶ್ನೆ ಮಾಡಕ್ಕೆ ಇವತ್ತು ಬೀದಿಗಿಳಿದಿದ್ದಾರೆ. ಸಮಸ್ತ ಗ್ರಾಮದ ಜನ ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಪಾಪ ಇಲ್ಲಿ ಸ್ಥಳೀಯ ಶಾಸಕರು ನಿನ್ನೆ ಬಿಡದಿನಲ್ಲಿ ಹೇಳ್ತಾರಂತೆ, ಇದು ಜೆ ಡಿ ಎಸ್ ನವ್ರನ್ನ ಪಾಪದ ಕೂಸು, ಅದನ್ನ ಇಳಿಸ್ಬಿಟ್ಟಿದೀವಿ ನಾವು, ಆ ಪಾಪ ನಿವಾರಣೆ ಮಾಡ್ತಾ ಇದ್ದೀವಿ. ಯಾರಪ್ಪ ಬಂದಿದ್ರು ನಿಮ್ ಮನೆಗೆ ಪಾಪ ನಿವಾರಣೆ ಮಾಡ್ಬಿಡಿ ನೀವು ಮುಂದಾಳತ್ವ ವಹಿಸ್ಕೊಂಡು ಅಂತ? ಯಾರಾದ್ರೂ ಒಬ್ಬ ರೈತ ನಿಮ್ ಮನೆಗ್ ಬಂದು ಇದನ್ನೇನಾದ್ರೂ ಪರಿಹಾರ ಮಾಡಿ ಅಂತ ಹೇಳಿದ್ರೆ ನೀವು ಈ ಹೊಸೂರ್ಗೆ ಬನ್ನಿ, ನಾನು ಬರ್ತೀನಿ, ಅವ್ರು ಯಾರು ಅಂತ ಕರ್ಕೊಂಡ್ಬಂದು ನಿಮ್ ಮುಂದೆ ನಿಲ್ಸಿ. ನಿಮ್ಗೆ ತಾಕತ್ತು ದಮ್ಮು ಇದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಬೆಂಗಳೂರಿನಲ್ಲೋ ರಾಮನಗರದಲ್ಲೋ ಕುತ್ಕೊಂಡು ಅಕ್ವೈರ್ ಮಾಡ್ಬಿಟ್ಟು ನೋಟಿಸ್ ನ ಬಾಕ್ಲಿಗೆ ಅಂಟಿಸಿ ಅವ್ರ ಮನೆ ಬಾಕ್ಲಿಗೆ ಬಿಸಾಕಿ ಅಂತ ಹೇಳಿ ಕಳ್ಸೋದಲ್ಲ. ಮಿಸ್ಟರ್ ಬಾಲಕೃಷ್ಣ ಅವರೇ, ಮಿಸ್ಟರ್ ನಟರಾಜುರವ್ರೆ, ನೀವು ರೈತರ ಮಕ್ಕಳು ಅಂತ ಹೇಳ್ತೀರಿ, ನೀವು ರೈತರ ಮಕ್ಕಳು ಅಂತ ಹೇಳ್ತೀರಿ, ನೀವು ರೈತರ ಮಕ್ಕಳು ಅಂತ ಹೇಳ್ತೀರಿ. ನಿಮ್ಮ ನೀವು ಬಂದಿದ್ದೀರೇನ್ರಿ? ಒಂದ್ ನಿಮಿಷ ನಾನ್ ಮಾತಾಡೋರ್ಗು ಸುಮ್ನಿರಿ. ನೀವು ಬಂದಿದ್ದೀರೇನ್ರಿ? ನೀವೊಬ್ರು ಶಾಸಕರಾಗಿದ್ರೆ, ನೀವೊಬ್ರು ಪ್ರಾಧಿಕಾರಕ್ಕೊಬ್ರನ್ನ ಅಧ್ಯಕ್ಷನ್ ಮಾಡ್ಕೊಂಡಿದ್ದೀರಲ್ಲ, ಅವನು ಕರ್ಕೊಂಡು ನೀನು ಬಾ ನೋಡ, ನಿಮ್ ತಾಕತ್ತಿದ್ರೆ ಬಂದು ನಿಮ್ ಜಮೀನ್ನ ನಾವು ವಶ ಪಡಿಸ್ಕೊತಾ ಇದೀವಿ ಅಂತ ಈ ತಾಯಂದಿರ ಮುಂದೆ ನಿಮ್ ತಾಕತ್ ಪ್ರದರ್ಶನ ಮಾಡಿ. ಅದನ್ ಬಿಟ್ಬಿಟ್ಟು ಎಲ್ಲೋ ಪ್ರೆಸ್ನವ್ರ ಮೈಕ್ ಹಿಡಿದ್ರು ಅಂತ ಮೂಲೆಯಲ್ಲಿ ಅಲ್ಗಿಂಚ್ಕೊಂಡು ಅಯ್ಯೋ ನನ್ಗೆ ಯಾರ್ದೋ ಕುಮಾರಸ್ವಾಮಿ ಅವ್ರ ಪಾಪದ ಕೂಸು, ಯಡಿಯೂರಪ್ಪನವ್ರದು. ನೀನು ಎರಡ್ ಸಾವಿರದ ಎಂಟರಲ್ಲಿ ಯಾರಪ್ಪ ಎಂ ಎಲ್ ಎ? ಎರಡ್ ಸಾವಿರದ ಹದಿಮೂರರಲ್ಲಿ ಯಾರ್ರಿ ಎಂ ಎಲ್ ಎ? ನಿನಗೆ ಈ ಭಾಗದ ಜನ ಓಟ್ ಹಾಕಿರ್ಲಿಲ್ವಾ? ಅವತ್ ನೀನ್ ಕುಮಾರಸ್ವಾಮಿ ಜೊತೆ ಇರ್ಲಿಲ್ವಾ? ಕಳ್ಳಪುರಿ ತಿಂತಿದ್ದಪ್ಪ ಅವತ್ತು, ಕಳ್ಳಪುರಿ ತಿಂತಿದ್ದ ಅವತ್ತು ನಿನ್ಗೆ ಜವಾಬ್ದಾರಿ ಇರ್ಲಿಲ್ವಾ? ಇವತ್ ನಿನ್ ಸರ್ಕಾರ ಇದೆ, ಏ ಹಿಂಗ್ ಹಿಂಗ್ ವ್ಯತ್ಯಾಸ ಆಗ್ಬಿಟ್ಟಿದೆ, ಇದನ್ನ ನಾನು ರೈತರಿಗೆ ಒಳ್ಳೇದ್ ಮಾಡ್ತಾ ಇದ್ದೀನಿ, ಜಮೀನೆಲ್ಲ ಬಿಡಿಸ್ಕೊಡ್ತೀನಿ, ನೀನಾದ್ರೂ ಹೋಗ್ಲಿ ಬಿಡಿಸ್ಕೊಡುವಂತ ಯಾರಾದ್ರೂ ಬಂದಿದ್ರ ನಿಮ್ಮ ಹತ್ರ?
ಅಲ್ಲೆಲ್ಲ ಒಂದ್ ಸಾವಿರ ಎಕರೆ ಜಮೀನು ಎ ಮಂಜೂರ್ ಎಂ ಎಲ್ ಎ ಇದ್ದಾಗ. ಎಸ್ ಪಿ ಆರ್ ತಿಮ್ಮೇಗೌಡಂದು ಮೂರ್ ಸಾವಿರ ಎಕರೆ ಜಮೀನ್ ಐತ್ರಿ ಅಲ್ಲಿ. ಎಸ್ ಪಿ ಆರ್ ತಿಮ್ಮೇಗೌಡ ಒಂದ್ ಸಾವಿರ ಒಂದ್ ಒಂದ್ ಸಾವಿರ ಎಕರೆ ನನ್ ಸರ್ಕಾರಕ್ಕೆ ದುಡ್ಡು ಕೊಟ್ಬೇಕು, ನನ್ ಸರ್ಕಾರಕ್ಕೆ ಕೊಡ್ತೀನಿ ಅಂತ ಬಂದು ಸರ್ಕಾರಕ್ಕೆ ಕೊಟ್ಟಿರೋದು. ಆ ದುಡ್ಡನ್ನ ಸರ್ಕಾರಕ್ಕೆ ಕಟ್ಟಿರೋದು. ಯಾರೀ ರೈತರು ಜಮೀನ್ ಅಕ್ವೈರ್ ಮಾಡಿದ್ದಾರೆ? ನಿಮಗ್ ಮಾಹಿತಿ ಇದೆಯಾ? ಇವತ್ತು ನಮ್ಮ ರೈತರು ಅವ್ರ ತಂದೆ ತಾಯಿಗಳನ್ನ, ಅವರ ಮಕ್ಕಳನ್ನ ಎಲ್ಲೂ ಕೂಡ ನಿಧನ ಹೊಂದಿದವ್ರನ್ನೆಲ್ಲ ಇವತ್ತು ಸ್ವರ್ಗ ಸೇರ್ಸಿದವ್ರನ್ನೆಲ್ಲ ಅವ್ರ ಭೂಮಿ ಮೇಲೆ ಹಾಕೊಂಡಿದ್ದಾರೆ. ನಾಳೆ ಯಾವತ್ತು ಇವತ್ತು ನಮ್ಗೆ ಹಿಂದೂ ಧರ್ಮದ ಪ್ರಕಾರ ನಾವು ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತೀವಿ, ಆ ದುವೆಗಳ ಹತ್ರ ಪೂಜೆ ಮಾಡ್ತೀವಿ. ನೀವು ನೆಲ ಸಮ ಮಾಡ್ಬಿಟ್ಟು ಹೋದ್ರೆ ನಮ್ ರೈತರು ಏನ್ ಮಾಡ್ತಾರೆ? ರೈತರು ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಟು ಹಸುಗಳು ತಂದು ಕುರಿ ಮೇಕೆ ದನ ಕಟ್ಕೊಂಡಿದಾರಲ್ಲ, ನೀವು ಜಮೀನ್ ಕಿತ್ಕೊಬಿಟ್ರೆ ಎಲ್ಲಿ ತಗೊಂಡೋಗಿ ಹೊಡಿತಾರ ಅವನ? ಬೇಸಾಯ ಮಾಡ್ತಾರ, ಏನ್ ಮಾಡ್ಬೇಕು ನಾಳೆ ಅವರು? ಏನ್ ಉದ್ಯೋಗ ಕೊಡ್ತೀರಾ ಅವ್ರಿಗೆ ನೀವು? ಇಲ್ಲೇನ್ ಫ್ಯಾಕ್ಟ್ರಿ ತತ್ತಾ ಇದ್ದೀರಾ ನೀವು? ಒಂದ್ ಇಂಡಸ್ಟ್ರಿ ತತ್ತಾ ಇದೀರೇನ್ರಿ? ನಿಮ್ ಎದೆಯಲ್ಲಿ ದಮ್ಮಿದ್ರೆ ಬಂದ್ ಹೇಳ್ರಿ, ಒಂದ್ ಇಂಡಸ್ಟ್ರಿ ತತ್ತಾ ಇದೀನಿ, ನಿಮ್ ಕಾಲ್ ಮುಗಿತೀನಿ, ಭೂಮಿ ಕೊಡಿ, ನಿಮ್ ಮಕ್ಳಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ರಿ. ಐತೇನ್ರಿ ನಿಮ್ಗೆ ತಾಕತ್ತು? ಒಂದ್ ಇಂಡಸ್ಟ್ರಿ ತರಕ್ ಆಗಿದ್ಯಾ ನಿಮ್ ಕೈಲಿ? ಅಲ್ಲಿ ಯಾರೋ ಕಾರ್ ನಿಲ್ಸ್ಕೊಳಕ್ ಜಾಗ ಬೇಕಂತೆ, ಇವ್ರ್ಯಾರಿಗೋ ಲೇಔಟ್ ಮಾಡಕ್ ಜಾಗ ಬೇಕಂತೆ. ಏನ್ ಲೇಔಟ್ ಮಾಡ್ಬಿಟ್ಟೆ ನೆಕ್ಕೋಬೇಕಾ ಇಲ್ಲಿ ನಮ್ ರೈತರುಗಳು? ನೀವು ಕೊಡೋ ಎಂಟು ಗುಂಟೆಯಲ್ಲಿ ನಲವತ್ತು ಗುಂಟೆ ಜಮೀನ್ ನಮ್ ರೈತರದಂತೆ, ಮೂವತ್ತೆರಡು ಗುಂಟೆ ಅವ್ರಿಗಂತೆ, ಎಂಟು ಗುಂಟೆ ನಮ್ ರೈತರಿಗಂತೆ. ಇದೇನ್ರಿ ನ್ಯಾಯ? ಅದನ್ನ ಬಂದ್ ಹೇಳಪ್ಪ ಇಲ್ಲಿ ಕಂಚಕಾರನಹಳ್ಳಿ ಪಂಚಾಯತಿನಲ್ಲಿ, ಬೈರಮಂಗಲ ಪಂಚಾಯತಿನಲ್ಲಿ ಹೇಳಪ್ಪ, ನಾನ್ ಎಂ ಎಲ್ ಎ ಇದ್ದಾಗ ಏನ್ ಮಾಡಿದ್ದೀನಿ ಅಂತ ನನ್ ಜೊತೆಲಿರೋರ್ ಗೊತ್ತು. ಸಿ ಡಿ ಪಿ ಮಾಡಿಸ್ದೆ, ಟೆಂಡರ್ ಮಾಡಿ ಸಿ ಡಿ ಪಿ ಮಾಡಿಸಿದ್ದೀನಿ, ನಮ್ಗೆ ದುಡ್ಡು ಕೊಡಿ ಅಂತ. ನೀವ್ ಯಾರನ್ನ ಹೋಗಿದ್ದೀರೇನವ ಅವ್ರ ಮನೆ ಬಾಗ್ಲಿಗೆ? ಹೋಗಿದಾರೇನ್ರಿ?
ಎಲ್ಲ ಒಳಗೆ ಮಾಡ್ಕೋತಾರೆ ಇಲ್ಲಿ.
ಇಲ್ಲಿ ನಾನು ಯಾವ ಪಕ್ಷನೂ ಮಾತಾಡಲ್ಲ. ಇಲ್ಲಿ ಇಲ್ಲಿನೂ ಕೂಡ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು, ನಿರ್ದೇಶಕರುಗಳೆಲ್ಲ ಬಿಡದಿ ಹೋಬ್ಳಿಯರೇನೆ. ನಿಮ್ಗೇನಾದ್ರೂ ಸ್ವಾಭಿಮಾನ ಇದ್ರೆ, ನಿಮ್ಗೇನಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ರೆ, ದಯಮಾಡಿ ನಿಮ್ ಕೈ ಮುಗಿದು ಹೇಳ್ತೀನಿ, ನಮ್ಮ ರೈತರ ಈ ಬದುಕಿನಲ್ಲಿ ಚೆಲ್ಲಾಟ ಆಡ್ಬೇಕು. ನಾಳೆ ಏನ್ ಮಾಡ್ತಾರೆ? ನಂದು ಹತ್ತು ಸೈಟವೆ ಅಂತ ಹೇಳಿ ಕಾಂಪೌಂಡ್ ಹಾಕೊಂಡು ದಿನ ಬೆಳಗ್ಗೆ ಎದ್ದು ಹೋಗ್ಬಿಟ್ಟು ಕಡ್ಡಿ ಹಚ್ಬಿಟ್ಟು ಬರಕಾಯ್ತದ? ನನ್ ಸೈಟ್ ಅದ ಇಲ್ಲಿ, ನನ್ ಸೈಟ್ ಅದ ಇಲ್ಲಿ ಅಂತ. ಸೈಟ್ ಏನ್ ಏನ್ ಕೊಡ್ತದೆ? ಸೈಟ್ ಲಾಭ ಕೊಡ್ತದೇನ್ರಿ? ಇಲ್ಲಿ ತಿಂಗಳಲ್ಲಿ ಎಷ್ಟು ಸಂಪಾದನೆ ಮಾಡ್ತಾ ಇರುತ್ತೆ ಈ ಡೈರಿಲಿ ಬಂದ್ ತೆಗಸ್ ನೋಡ್ರಿ.
ಇಲ್ಲ ಮೇವಿಲ್ದೆ ಹೋದ್ರೆ
ಇಪ್ಪತ್ ಲಕ್ಷ ರೂಪಾಯಿ ಬಿಲ್ ಕೊಡ್ತಾರ್ರಿ ತಿಂಗಳಿಗೆ, ಹದಿನೈದು ದಿವಸಕ್ಕೊಂದ್ಸರಿ. ಇವತ್ತು ನೀವು ಆ ಆಸ್ತಿನಲ್ಲಿ, ಆ ಬದುಕಿನಲ್ಲಿ ನೀವು ಚೆಲ್ಲಾಟ ಆಡ್ಬೇಕು, ರೈತರ ಎದೆ ಮೇಲೆ ನೀವು ಸಮಾಧಿ ಕಟ್ಬೇಕು ಅಂತ ರಾತ್ರೋರಾತ್ರಿ. ನಿಮ್ಗೆ ಯಾರಿಗೂ ತಾಕತ್ತಿಲ್ವೇನ್ರಿ? ನಿಮ್ಗೆ ಯಾರಿಗೂ ಧೈರ್ಯ ಇಲ್ವೇನ್ರಿ ಒಬ್ಬ ರೈತರ ಹತ್ರ ಬಂದ್ ಮಾತಾಡಕ್ಕೆ? ಇಲ್ವೇನ್ರಿ? ಓ ಮಂಜು, ನನಗೆ ನಮಗೆ ಧೈರ್ಯ ಇರೋದಕ್ಕೆ, ನಮ್ಮ ರೈತರು ಅನ್ನುವಂತ ಕಮಿಟ್ಮೆಂಟ್ ಇರೋದಕ್ಕೆ, ಇಚ್ಛಾಶಕ್ತಿ ಇರೋದಕ್ಕೆ ಇವತ್ತು ಬಂದಿದ್ದೀನಿ ರೈತರ ಹತ್ರ. ನಿಮ್ ಪರವಾಗಿ ಹೋರಾಟ ಮಾಡ್ತೇನೆ. ನೀವ್ ಯಾರು ಅಂಜಬೇಡಿ, ಅಳುಕ್ಬೇಡಿ. ನಿಮ್ ದುಡ್ಡು ಯಾರ ಕೈಲೂ ಖರ್ಚು ಮಾಡ್ಸಲ್ಲ. ನಾನೇ ಎಲ್ಲಾ ಲಾಯರ್ಗಿರ್ಬೋದು ಹೋರಾಟ ಮಾಡಿ ಆ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಬಂದು ಮುಂದೆ ನಿಂತಿದ್ದೀನಿ. ಇವತ್ತು ನಾನು ಎದೆ ಕೊಟ್ಟಿದ್ದೇನೆ, ನನ್ನ ರೈತರನ್ನ ಉಳಿಸ್ತೀನಿ ಅನ್ನುವಂತ ನಂಬಿಕೆಯಿಂದ ಎದೆ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀನಿ. ನಿಮ್ಗಿಲ್ವಾ? ಸರ್ಕಾರ ನೂರ್ ಮೂವತ್ತೆಂಟು ಸೀಟ್ ತಗೊಂಡು ನೀವ್ ಇದನ್ನೇ ಮಾಡ್ತಾ ಇರೋದು. ಭೂಮಿ ಹೊಡೆಯಕ್ ಬಂದಿದ್ದೀರಾ, ಸಿಕ್ಕೋಯ್ತು ಅಂತ. ಬಾಲಕೃಷ್ಣ, ನಾಳೆ ಈ ಬಿಡದಿ ಹೋಬಳಿ ನಿನ್ ಕೈ ತಪ್ಪಿಡ್ಬೋದು ಅಂತೇಳಿ ಇಲ್ಲಿ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ಕೊಂಡು ಹೊಟ್ಟೋಗೋಣ ಅಂತ ಬಂದ್ರೆ ಈ ಮಂಜು ಬಿಟ್ಬಿಡ್ತಾನ? ಓ, ನಾನೇನ್ ರಿಯಲ್ ಎಸ್ಟೇಟ್ ಮಾಡಲ್ಲ. ಯಾರ್ದಪ್ಪ ಬಂದಿದ್ದು ನಾನೂರ ಅರವತ್ತು ಕೋಟಿ ರೂಪಾಯಿ ಟಿವಿ ಮಾಧ್ಯಮದಲ್ಲಿ? ಯಾರ್ದು ಬಂದಿದ್ದು? ನಂದು ಬಂದಿತ್ತು, ನಂದು ಬಂದಿತ್ತ? ಇಲ್ಲಿ ನನ್ನ ಚಿಕ್ಕ ವಯಸ್ಸಿಂದ ಈ ಜನ ನೋಡವ್ರೆ, ಈ ಗ್ರಾಮದವ್ರು ನೋಡವ್ರೆ, ಈ ಗ್ರಾಮದಲ್ಲಿ ಕಣ್ಣು ಮುಂದೆ ಬೆಳೆದಿರುವಂತಂದು ಈ ಹುಡುಗ, ಇವನು ಅಧಿಕಾರ ಕೊಟ್ರೆ ಒಂದಷ್ಟು ಕೆಲಸ ಮಾಡ್ತಾನೆ ಅಂತ ನನ್ಗೆ ಅಧಿಕಾರ ಕೊಟ್ಟು ನೋಡಿದ್ದಾರೆ. ಈ ಹೊಸೂರ್ ಹೆಂಗಿತ್ತು? ನಾವು ಹುಟ್ಟದಾಗಿಂದ, ನಾವು ಬುದ್ಧಿ ಕಂಡಾಗಿಂದ ಈ ರಸ್ತೆಗಳಾಗಿರ್ಲಿಲ್ಲ, ಈ ಚರಂಡಿ ಆಗಿರ್ಲಿಲ್ಲ. ಒಂದೇ ಸ್ಟ್ರೆಚ್ ಅಲ್ಲಿ ಮಾಡಿಸಿದ್ದೀನಿ. ಈ ಹೊಸೂರು ಅನ್ನೋದು ಪ್ರತಿಷ್ಠಿತ ಗ್ರಾಮ ಈ ಭಾಗದಲ್ಲಿ ಅಂತ ಹೇಳಿ ಒಂದೇ ಸ್ಟ್ರೆಚ್ ಅಲ್ಲಿ ಕೆಲಸ ಮಾಡಿಸಿದ್ದೀನಿ. ನೀನು ಮಾಡಿಸು, ಏನಾದ್ರೂ ನಿನ್ ಶಕ್ತಿ ಇದ್ರೆ ಅಭಿವೃದ್ಧಿ ಮಾಡು. ಕನಕಪುರದವ್ರು ಹೇಳ್ತಾರೆ ನಮ್ಮ ಮಂತ್ರಿಗಳು, ಕನಕಪುರದವ್ರು ಯಾರು ಒಂದಡಿ ಮಾರ್ಬೇಡಿ, ಚಿನ್ನದ ಬೆಲೆ ಬರ್ತದೆ ಅಂತ. ರಾಮನಗರದವ್ರು ಬಿಡದಿವ್ರು ಮಾರ್ಕೊಬಿಡ್ಬೇಕಾ?
ಬೆಟ್ಟನೇ ಮಾರ್ಬೇಡ್ರಿ, ಪರಿಸರ ಮಾರ್ರಿ ಅಂತ. ಬೆಟ್ಟ ಕಲ್ಲು ಮಾರ್ಬೇಡ್ರಿ, ಪರಿಸರ ಮಾರ್ರಿ.
ಮಾರ್ಕೊಬಿಡ್ಬೇಕೇನ್ರಿ? ಅವ್ರು ಮಾತ್ರ ಚಿನ್ನದ ಬೆಲೆ ಬೇಕಂತ ಕನಕಪುರದವ್ರಿಗೆ, ಇಲ್ಲಿಯ ರೈತರುಗಳು ಮಾತ್ರ ಮಾರ್ಕೊಬಿಡ್ಬೇಕಂತ.
ಹಾ, ಎಷ್ಟು ದುಡ್ಡೇ ಬೇಕು ಅವನಿಗೆ? ಅನ್ನ ತಿನ್ನಲ್ಲ, ದುಡ್ಡೇ ತಿಂತಾನೇನೋ.
ಅದೇ ಹಂಗ ಹಾಕೊಂಡು ತಲೆ ಬಟ್ಟೆ ಅದೇ ನಂಗನ್ನು ಮಾಡ್ಕೊಂಡು ಹೋಗ್ಬೇಕಲ್ಲ.
ಇದೇನ್ರಿ ನೀವು ರೈತರು ಉಳಿಸೋದು? ನಮ್ ಜಿಲ್ಲೆಯಲ್ಲಿ ಇದೇನ್ರಿ ನೀವು ಓಟ್ ಹಾಕ್ಸ್ಕೊಂಡ್ ಮಾಡ್ತಾ ಇರೋದು?
ಅದೇನೆ
ಇದೇನ್ರಿ ನೀವು ಓಟ್ ಹಾಕ್ಸ್ಕೊಂಡ್ ಮಾಡ್ತಾ ಇರೋದು?
ಅಷ್ಟೇ ಬಾಯ್ ಬಿಟ್ಟಿ ಏನ್ ಕಷ್ಟನೇ.
ಇದನ್ನ ನಾವು ಕೇಳಬಾರ್ದಾ? ಓ, ನಾವ್ ವಿರೋಧ ಪಕ್ಷದವ್ರಂತ ಏನೋ ವಿರೋಧ ಮಾಡಕ್ ಬಂದವ್ರು, ನಮ್ಗೇನು ಕೆಲ್ಸ ಇಲ್ಲ.
ದಯಮಾಡಿ ನೀವೆಲ್ಲ ಇವತ್ತು ಹೊಸೂರು ಗ್ರಾಮದವರು, ತಾಯಂದಿರು, ಎಲ್ಲ ರೈತರುಗಳು ಸೇರಿದಿರಿ. ಕೆಲವರು ಮನೇಲಿ ಕುತ್ಕೊಂಡಿರೋ ಹೋರಾಟಕ್ಕೆ ಬರದೆ ಮನೇಲಿ ಕುತ್ಕೊಂಡಿರೋರ್ಗೆಲ್ಲ ಒಂದ್ ಕಡೆ ಇವರೆಲ್ಲ ಹೋರಾಟ ಮಾಡಿ ಮಂಜು ಜೊತೆ ಸೇರ್ಕೊಂಡು ರೈಟ್ ಜಾಸ್ತಿ ಮಾಡಿಸ್ಬಿಟ್ರೆ ನಮ್ಗೇನೋ ಸಿಕ್ಕೋಗ್ಬೋದು ಅಂತ ಮನ್ಸೈತೆ. ಇಲ್ಲ ಅಣ್ಣ, ರೈಟ್ ಕೊಡಲ್ಲ ಅಣ್ಣ. ನಿಮ್ಗೆ ರೇಟ್ ಕೊಡಕ್ ಅವ್ರ ಹತ್ರ ದುಡ್ಡೇ ಇಲ್ಲ ಕಣಣ್ಣ.
ಒಂದು ಇಪ್ಪತ್ತೊಂದುವರೆ ಫಿಕ್ಸ್ ಮಾಡಿದ್ವಿ ಅಂತ ಹೇಳ್ತಾರ.
ಇವತ್ತು ಆ ಪ್ರಾಧಿಕಾರ ಇವತ್ತು ಕಂಡುಬಿಟ್ಟಿರೋದು, ಒಂದು ಮೂರ್ ತಿಂಗಳಿಂದ ಹುಟ್ಟಿತು, ಇವತ್ತು ಕಂಡುಬಿಟ್ಟಿದೆ. ಪ್ರಾಧಿಕಾರದಲ್ಲಿ ಒಂದ್ ರೂಪಾಯಿ ಇಲ್ಲ. ಈ ಗೌರ್ಮೆಂಟ್ ಜಮೀನ್ನ, ಗೋಮಾಳನ, ಖರಾಬ್ ಜಮೀನೆಲ್ಲ ಇವತ್ತೇನು ನಮ್ದು ಅಂತ ಹೊಟ್ಟವ್ರಲ್ಲ ಇವರು ಗ್ರೇಟರ್ ಬೆಂಗಳೂರಿನವರು, ಅದನ್ನ ತಗೊಂಡೋಗಿ ಅಡ ಇಕ್ಬಿಡ್ತಾರೆ ದುಡ್ಡ. ಅಡ ಇಕ್ಬಿಟ್ಟು ಇನ್ನೊಂದ್ ವರ್ಷಕ್ಕೆ ದುಡ್ಡು ತಂದ್ಬಿಟ್ಟು ನೀವು ಮರ ಮಾಲ್ಕಿಗೆ ದುಡ್ಡು ಕೊಡ್ತೀವಿ ಅಂದವ್ರೆ. ಪ್ರಾಧಿಕಾರದಲ್ಲಿ ನೀನು ರೈಟ್ ಟು ಇನ್ಫಾರ್ಮೇಶನ್ ಆಗ್ತಲ್ಲ, ಆರ್ ಟಿ ಎನ್ ಕೇಳೋಣ, ಜಿ ಬಿ ಡಿ ನಲ್ಲಿ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಕೇಳ್ರಿ. ಯಾರೋ ವಿದ್ಯಾವಂತರು ಬುದ್ಧಿವಂತರು ಎಷ್ಟು ಕೋಟಿ ಇದೆ ಅಂತ ಕೇಳ್ರಿ. ಯಾರೋ ಒಬ್ರು ಅಧಿಕಾರಿಗಳು ಕೇಳಿದ್ರೆ ನಿಮ್ ದುಡ್ಡಿಲ್ವಲ್ಲ ಅಂದ್ರೆ ಆನೇಕಲ್ ಪ್ರಾಧಿಕಾರ, ಮಾಗಡಿ ಪ್ರಾಧಿಕಾರ, ನೆಲಮಂಗಲ ಪ್ರಾಧಿಕಾರ, ದೇವನಹಳ್ಳಿ ಪ್ರಾಧಿಕಾರ, ಕನಕಪುರ ಪ್ರಾಧಿಕಾರ, ಎಲ್ಲಾ ಪ್ರಾಧಿಕಾರದಿಂದನೂ ಒಂದೊಂಚೂರು ದುಡ್ಡು ಹಾಕ್ಸ್ಕೊಂಡು ನಾವು ಶುರು ಮಾಡ್ತೀವಿ. ಚಿಲ್ಲರೆ ವ್ಯಾಪಾರ ಮಾಡಕ್ ಬಂದಿದ್ದೀರ ಅಲ್ಲಿ? ಇದೇ ಹೋರಾಟ, ಕಾನೂನಾತ್ಮಕ ಹೋರಾಟ ಇದೆ. ಜನ ಪ್ರಾಣ ರಕ್ತದ ಕೋಡಿ ಹರಿತದಿಲ್ಲಿ, ಜನದ ರಕ್ತದ ಕೋಡಿ ಹರಿತದೆ. ಜನ ವಿಷ ಕುಡಿತಾರೆ, ಅವ್ರ ಬದುಕಿನಲ್ಲಿ ಚೆಲ್ಲಾಟ ಆಡಿದ್ರೆ. ಇಲ್ಲಿಂದ ರಾಮನಗರಕ್ಕಾಗ್ಲಿ ಬೆಂಗಳೂರಿಗಾಗ್ಲಿ ಪಾದಯಾತ್ರೆ ಮಾಡ್ತೀವಿ. ಮುಖ್ಯಮಂತ್ರಿನ ಮನೆಗೆ ಗೆರಾವ್ ಮಾಡ್ತೀವಿ ನಾವು. ಈ ಇದನ್ನ ಬಿಡ್ಲಿಲ್ಲ ಅಂದ್ರೆ ಇದು ನಮ್ಮ ಹೋರಾಟ. ವಯಸ್ಸಾದ ಅಜ್ಜಿ ತನ್ ತಾತಿರವ್ರೆ ಎಲ್ರನ್ನೂ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀವಿ, ಟ್ರಾಕ್ಟರ್ ಕಟ್ತೀವಿ, ಎತ್ತಿನ ಗಾಡಿ ಕಟ್ತೀವಿ, ಮೂಲಲ್ಲಿರೋವು ಕೈಲಿರೋವು ಕಾಲಲ್ಲಿರೋವೆಲ್ಲ ರೈತರ ಕೈ ಕೊಡ್ತೀವಿ, ಇವ್ರಿಗೆ ಮೋಕ್ಷವನ್ನ ಮಾಡಿಸ್ತೀವಿ. ರಾತ್ರಿ ಮೊನ್ನೆ ಮೀಟಿಂಗ್ ಮಾಡ್ಬಿಟ್ಟು ಹೇಳ್ತಾರಂತೆ, ನೀರ್ ಗಂಟಿಗಳಿಗೆ, ಪಿ ಡಿ ಒಗೆ, ಇಲ್ಲಿ ಸೆಕ್ರೆಟರಿಗೆ ಹೋಗ್, ಬಿಲ್ ಕಲೆಕ್ಟರ್ಗೆ ಹೋಗ್ಬಿಟ್ಟು ಮನೇಲಿ ಕೊಡು, ತಗೊಳ್ಳಿಲ್ಲ ಅಂದ್ರೆ ಅವ್ರ ಮನೆಗೆ ಅಂಟಿಸ್ಬಿಟ್ಟು ಫೋಟೋ ತಂದ್ಬಿಡು. ಬಾರಪ್ಪ ತಾಕತ್ತಿರೋರ್ ನೀವು ಅಂಟಿಸಕ್ ಬರ್ರಿ ನೋಡೋಣ, ಬರ್ರಿ ಅಂಟ್ಸಕ್ಕೆ. ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಈ ಮಾಧ್ಯಮದ ಮೂಲಕ, ಜಿಲ್ಲಾಧಿಕಾರಿಗಳೇ, ನೀವು ಒಬ್ರು ರೈತರ ಮಕ್ಳಿರ್ತೀರಿ, ನಿಮ್ಮ ರೈತರ ಕಷ್ಟ ಸುಖ ಗೊತ್ತಿರ್ತದೆ. ಇವ್ರು ಯಾರೋ ಏಜೆಂಟ್ಗಳು ಮಾಡೋ ಕೆಲ್ಸಕ್ಕೆ ನೀವು ಬಲಿಯಾಗ್ಬೇಡಿ, ನೀವು ಒಳ್ಳೇರಿದ್ದೀರಿ. ಇದನ್ನೆಲ್ಲ ವಿರೋಧ ಇದೆ ಅಂದ್ಮೇಲೆ ಇದನ್ನ ಕೈ ಬಿಡಿ. ನಮ್ ರೈತರು ಏನೋ ಮಾಡ್ಕೋತಾರೆ.
ನಮ್ ರೈತರೇನೋ ಒಪ್ಕೋತಾರೆ. ಇಲ್ಲಿ ಬಿಡದಿಲ್ ನಿಂತ್ಕೊಂಡು ಎಪ್ಪತ್ ಪರ್ಸೆಂಟ್ ರೈತರು ಒಪ್ಕೋಬೇಕು. ಯಾರಪ್ಪ ಎಪ್ಪತ್ ಪರ್ಸೆಂಟ್? ತರ್ಸಪ್ಪ, ತೋರ್ಸ್ರಿ. ಎಪ್ಪತ್ ಪರ್ಸೆಂಟ್ ಒಪ್ಕೊಂಡ್ರು ಅವ್ರನ್ನ ಕಳ್ಸೈನ್ ಹಾಕ್ಸ್ಕೊಬಿಟ್ಟು ಹೊಸೂರ್ನವ್ರು ಇಲ್ಲಿ ಇಲ್ಲಿದ್ದಾರೆ. ಇವರೆಲ್ಲ ಸೈನ್ ಹಾಕ್ತೀವಿ, ಎಲ್ಲ ಸೈನ್ ಹಾಕ್ ಕೊಟ್ಟಿದ್ದೀರ. ನಾವ ಕಳ್ಳಾಟ ಆಡ್ತೀರಾ? ಆರು ತಿಂಗಳಿಂದ ಈ ಜಮೀನನ್ನ ಇರೇ, ಆರು ತಿಂಗಳಿಂದ ಈ ಜಮೀನು ಇಲ್ಲಿ ಅಕ್ವೈರ್ ಮಾಡ್ತೀವಿ ಅಂತ ಬೆಂಗಳೂರಿಂದ ಯಾರು ನಿಮ್ಮ ಬೇನಾಮಿಗಳು ಆಸ್ತಿ ಮಾಡಿದ್ದಾರೆ, ಇಲ್ಲಿ ಖರೀದಿ ಮಾಡಿದ್ದಾರೆ ಅಂತ ಸೋಮವಾರ ದಾಖಲೆ ರಿಲೀಸ್ ಮಾಡ್ತೀನಿ. ಆರು ತಿಂಗಳಿಂದ ಯಾರ್ಯಾರು ರಾತ್ರಿ ಹಗಲು ಒಂದೇ ರಿಜಿಸ್ಟರ್ ಮಾಡಿಸ್ಕೊಂಡು ಇಲ್ಲಿ ಆಸ್ತಿಗಳು ಹೊಡೆದಿದ್ದೀರಿ. ಯಾಕೆ ಹೊಡಿತೀರಿ? ಇಲ್ಲಿ ನಿಮ್ ಸಂಬಂಧ ಏನು? ದಯಮಾಡಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.